ಹಲೋ ಎವ್ರಿ ಒನ್ ವೆಲ್ಕಮ್ ಬ್ಯಾಕ್ ಟು ಮೈ ಡೇಲಿ ಕುಕ್ಕಿಂಗ್ ಬ್ಲಾಗ್ಸ್ ಆ್ಯಸ್ ಯೂಶುವಲ್ ಇಲ್ಲಿ ಬೆಳಗಿನ ತಿಂಡಿಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ ಇವತ್ತು ತುಂಬಾ ಚಳಿ ಆ್ಯಂಡ್ ಬೆಳಗ್ಗೆಯಿಂದನೇ ಮಳೆ ಸ್ಟಾರ್ಟ್ ಆಗಿದೆ ಸೊ ಹಾಗಾಗಿ ಮಾರ್ನಿಂಗ್ ಎದ್ದ ತಕ್ಷಣವೇ ಇಲ್ಲಿ ಕಿಚನ್ ಕೆಲಸ ಹೊರಗಡೆ ಏನೂ ವರ್ಕೌಟ್ಗೆ ಹೋಗೋಕ್ಕಾಗಲಿಲ್ಲ ಮೂಲಂಗಿ ತಂದಿದ್ದೆ ನೆನ್ನೆ ಇನ್ನೂ ತರಕಾರಿ ಅಂಗಡಿಯಿಂದ ಸ್ವಲ್ಪ ಹಾಗಾಗಿ ಒಂದು ಎರಡು ಮೂಲಂಗಿಯಿಂದ ಮೂಲಂಗಿ ರವೆ ರೊಟ್ಟಿ ಮಾಡ್ತಾಯಿದ್ದೀನಿ ತುಂಬಾ ಚೆನ್ನಾಗಿರುತ್ತೆ ಯೂಶಲಿ ಮೂಲಂಗಿ ತಿನ್ನಲ್ಲ ಸಾಂಬಾರಿಗೆ ಅಥವಾ ಪಲ್ಯಕ್ಕೆ ಹಾಕಿದಾಗ ಮೂಲಂಗಿ ಸೈಡ್ನಲ್ಲಿ ಇಡ್ತಾರೆ ಅನ್ನೋರು ಈ ಥರ ರೆಸಿಪಿನ ಮಾಡಿಕೊಡಿ ಒಂದೆರಡು ಮೂಲಂಗಿ ತುರ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಹಸಿ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಕರಿಬೇವು ಸ್ವಲ್ಪ ಜೀರಿಗೆ ಒಂದು ಎರಡು ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಖಾರಕ್ಕೆ ಹಾಕಿ ರವೆ ರವೆದು ಕ್ವಾಂಟಿಟಿ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಾನಿಲ್ಲಿ ರವೆ ಹಾಕ್ತಾಯಿದ್ದೀನಿ ಇವಾಗ ರವೆನ ಏನು ಹುರಿಯೋದು ಬೇಡ ಡೈರೆಕ್ಟಾಗಿ ಹಾಕ್ಬೋದು ಹಾಗೆಯೇ ಇಲ್ಲಿ ನಾನು ತಗೋತಾ ಇರೋದು ಚಿರೋಟಿ ರವೆ ಅಂದರೆ ಸಣ್ಣ ರವೆ ಹೋಳಿಗೆ ರವೆ ಅಂತ ಹೇಳ್ತೀವಲ್ವ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ ಉಪ್ಪಿಟ್ಟು ರವೆ ಇದೆ ಮಾಡ್ಬೋದಾ ಅನ್ನೋದಾದರೆ ಒಂದು ರೌಂಡ್ ಬೇಕಾದ್ರೆ ಮಿಕ್ಸಿ ಜಾರ್ನಲ್ಲಿ ಪೌಡ್ರ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಚಿರೋಟಿ ರವೆ ಅದಕ್ಕೆ ಮಾಡಿಕೊಂಡು ಹಾಕೋಬೋದು ಆದರೆ ಚಿರೋಟಿ ರವೆಲ್ಲಿ ಮಾಡಿದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ರವೆದು ಅಂತಲೇ ಗೊತ್ತಾಗಲ್ಲ ಎಲ್ಲೂ ಅಕ್ಕಿ ಹಿಟ್ಟಲ್ಲೇ ಮಾಡಿರೋದೇನೋ ಅನ್ನೋ ರೀತಿಯಲ್ಲೇ ಬರುತ್ತೆ ಉಪ್ಪಿಟ್ಟು ರವೆ ಹಾಕಿದ್ರೆ ಸ್ವಲ್ಪ ದಪ್ಪ ದಪ್ಪ ರವೆ ಥರ ಕಾಣುತ್ತೆ ಇದರಲ್ಲಿ ಸ್ವಲ್ಪವೂ ಸಹ ಗೊತ್ತಾಗೋದಿಲ್ಲ ಮೊದಲಿಗೆ ನೀರೇನು ಹಾಕ್ತೇನೆ ಹಾಗೇ ಮಿಕ್ಸ್ ಮಾಡ್ಕೊಳ್ಳಿ ಕಾರಣ ಮೂಲಂಗಿನಲ್ಲೇ ಸಾಕಷ್ಟು ನೀರಿನ ಅಂಶ ಇರುತ್ತೆ ಇವಾಗ ನಾನು ಒಂದು ಲೋಟ ಆಗೋಷ್ಟು ಮಾತ್ರ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ ನಾರ್ಮಲ್ ವಾಟರೇನೆ ಅದು ಬಿಸಿ ನೀರೇನಲ್ಲ ನಾನು ಡ್ರಿಂಕಿಂಗ್ ವಾಟರ್ನ ಯೂಶಲಿ ಕೆಟಲಲ್ಲಿ ಸ್ಟೋರ್ ಮಾಡಿಟ್ಕೊಂಡಿರ್ತೀನಿ ಸೊ ಹಾಗಾಗಿ ಅದನ್ನೇ ಹಾಕಿದ್ದೀನಿ ನಾನು ನೋಡಿ ಈ ಹದದಲ್ಲಿ ಕಲಸಿ ಇಟ್ಕೋಬೇಕು ತುಂಬ ತಿಳಿನೂ ಬೇಡ ತುಂಬ ಗಟ್ಟಿನೂ ಬೇಡ ಸ್ವಲ್ಪ ಕೈ ತೇವ ಆಗೋ ರೀತಿಯಲ್ಲಿ ಕಲಸಿ ಇಟ್ಕೊಳ್ಳಿ ಏಕೆಂದರೆ ರವೆ ಒಂದು ಸ್ವಲ್ಪ ಅರಳುತ್ತೆ ಚೆನ್ನಾಗಿ ಅದನ್ನೊಂದು ಇಪ್ಪತ್ತು ನಿಮಿಷ ನೆನೆಸಬೇಕು ಅಷ್ಟರಲ್ಲಿ ಈ ಕಡೆ ರವೆ ರೊಟ್ಟಿಗೆ ಚಟ್ನಿನೂ ಸಹ ಪ್ರಿಪೇರ್ ಇದ್ದೀನಿ ರವೆ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಕಡಲೆಬೇಳೆ ಕೆಂಪು ಚಟ್ನಿ ಇಲ್ಲಿ ಕಾಲ್ ಕಪ್ಪಾಗುವಷ್ಟು ಕಡಲೆಬೇಳೆನ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಕೆಂಪಾಗೋವ್ರಿಗೆ ಹುರ್ಕೊಂಡು ಅದಿನ್ನೇನು ಹುರಿದುದು ಆಗಿದೆ ಅನ್ನೋವಾಗ ಒಂದು ನಾಲ್ಕರಿಂದ ಐದು ಬ್ಯಾಡ್ಗೆ ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಸಹ ಚೆನ್ನಾಗಿ ಹುರ್ಕೋಬೇಕು ಹಸಿ ವಾಸನೆ ಹೋಗಬೇಕು ಮೆಣಸಿನ್ಕಾಯ್ದು ಮತ್ತು ಕಡಲೆ ಬೆಳೆದು ಚಟ್ನಿ ತಿನ್ಬೇಕಾದ್ರೆ ನಮಗೆ ಕಡಲೆ ಬೆಳೆದು ಹಸಿ ವಾಸನೆ ಇದ್ದರೆ ಅಷ್ಟಾಗಿ ಚೆನ್ನಾಗಿ ಅನಿಸೋದಿಲ್ಲ ಈ ಮಿಶ್ರಣನ ಇವಾಗ ನಾನು ಮಿಕ್ಸಿ ಜಾರಿಗೆ ಸೇರಿಸಿದ್ದೀನಿ ಇದಕ್ಕೆ ಹಸಿ ತೆಂಗಿನಕಾಯಿ ಸ್ವಲ್ಪ ಕರಿಬೇವು ಶುಂಠಿ ಬೆಳ್ಳುಳ್ಳಿ ಒಂದು ಸಣ್ಣ ಗೋಲಿಗಾತ್ರ ಆಗುವಷ್ಟು ಹುಣಸೆ ಹಣ್ಣು ಇವಿಷ್ಟನ್ನು ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆನೂ ಸಹ ಸೇರಿಸ್ತಾ ಸೇರಿಸ್ತಾಯಿದ್ದೀನಿ ಕಡಲೆಬೇಳೆ ಅಲ್ವಾ ಬೇಳೆ ಜಾಸ್ತಿ ಹಾಕಿದಷ್ಟು ಸ್ವಲ್ಪ ವಾಯು ಆಗೋ ಚಾನ್ಸಸ್ ಇರುತ್ತೆ ಹಾಗಾಗಿ ಜೀರಿಗೆ ಸೇರಿಸ್ತಾ ಇದ್ದೀನಿ ಇವಾಗ ಇದಕ್ಕೆ ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನೋಡಿ ಈ ರೀತಿ ನುಣ್ಣದಾಗಿ ರುಬ್ಬಿಟ್ಕೊಂಡು ಫೈನಲಾಗಿ ಚಟ್ನಿಗೆ ಒಂದು ಸಾಸಿವೆ ಒಗ್ಗರಣೆ ಕೊಟ್ಟರೆ ರವೆ ರೊಟ್ಟಿಗೆ ಇಲ್ಲಿ ಚಟ್ನಿನೂ ಸಹ ರೆಡಿ ಆಯಿತು ಒಳ್ಳೆ ಕಾಂಬಿನೇಷನು ಕೆಂಪು ಚಟ್ನಿ ಅಂದರೆ ಯಾರು ಇರ್ತಾನೆ ಇಷ್ಟ ಆಗಲ್ಲ ಬೇಕು ಅಂದರೆ ಒಂದು ನಾಲ್ಕು ಬ್ಯಾಡ್ಗೆ ಮೆಣಸಿನ್ಕಾಯಿ ಜೊತೆಗೆ ಒಂದು ಎರಡು ಗುಂಟೂರು ಮೆಣ್ಸಿನ್ಕಾಯಿನೂ ಸಹ ಹಾಕೋಬೋದು ತುಂಬಾ ಚೆನ್ನಾಗಿರುತ್ತೆ ಚಟ್ನಿ ಪ್ರಿಪೇರ್ ಆಗೋ ಅಷ್ಟರಲ್ಲಿ ಒಂದು ಹತ್ತು ನಿಮಿಷ ಅದು ರವೆ ರೊಟ್ಟಿದು ಹಿಟ್ಟನ್ನು ಸಹ ನೆಂದಿದೆ ಚೆನ್ನಾಗಿ ಇವಾಗ ಪ್ಯಾನ್ನಲ್ಲೇ ಡೈರೆಕ್ಟಾಗಿ ನಾನು ರೊಟ್ಟಿನ ತಟ್ಟಿ ಬೇಯಿಸ್ಕೊಳ್ಳೋದು ಹಾಗಾಗಿ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ ರೊಟ್ಟಿ ಹಿಟ್ಟನ್ನು ನೋಡಿ ಈ ಹದದಲ್ಲೇ ಇರಬೇಕು ತುಂಬ ತೆಳುವಾಗಿ ಇರಬಾರ್ದು ರೊಟ್ಟಿ ತಟ್ಟೆಗೆ ಒಂದು ಸ್ವಲ್ಪ ಎಣ್ಣೆ ಗ್ರೀಸ್ ಮಾಡಿದ್ದೀನಲ್ವಾ ಅದಕ್ಕೆ ಇದ್ದ ರೊಟ್ಟಿ ಹಿಟ್ಟನ್ನು ಹಾಕಿ ಕೈನ ಸ್ವಲ್ಪ ಸ್ವಲ್ಪನೇ ತೇವ ಮಾಡಿಕೊಂಡು ಈ ರೀತಿ ರೊಟ್ಟಿನ ಅಥವಾ ಎಷ್ಟು ಇದೆಯೋ ಅಷ್ಟಗ್ಳೂ ರೊಟ್ಟಿ ತಟ್ಕೋಬೋದು ಅಷ್ಟೂ ತೆಳುವಾಗಿ ಬರುತ್ತೆ ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ರವೆ ರೊಟ್ಟಿ ಇದರಲ್ಲಿ ಮೂಲಂಗಿ ಹಾಕಿದ್ದೀವಿ ಅಂತಲೇ ಅನಿಸೋದಿಲ್ಲ ಅಷ್ಟು ಚೆನ್ನಾಗಿರುತ್ತೆ ಮೂಲಂಗಿ ಬದಲಾಗಿ ನೀವು ಬೀಟ್ರೂಟ್ ಹಾಕಿದ್ರೆ ಒಳ್ಳೆ ಕಲರ್ ಬರುತ್ತೆ ರೆಡ್ ರವೆ ರೊಟ್ಟಿ ಥರ ಅದನ್ನು ಟ್ರೈ ಮಾಡ್ಬೋದು ಹೀರೆಕಾಯಿ ಹಾಕ್ಬೋದು ತುಂಬಾ ಚೆನ್ನಾಗಿರುತ್ತೆ ಹೀರೆಕಾಯಿ ರವೆ ರೊಟ್ಟಿ ಆಗುತ್ತೆ ಮೂಲಂಗಿ ರವೆ ರೊಟ್ಟಿ ಆಗುತ್ತೆ ಸೋರೆಕಾಯಿ ಬರುತ್ತೆ ನೋಡಿ ಹಾಲು ಸೋರೆಕಾಯಿ ಅಂತೀವಲ್ವಾ ಅದನ್ನು ಸಹ ಹಾ ತುರಿದು ಹಾಕ್ಬೋದು ಒಳ್ಳೆ ಟೇಸ್ಟ್ ಇರುತ್ತೆ ಈ ತಟ್ಟಿರೋವಂಥ ತವಾನ ಡೈರೆಕ್ಟಾಗಿ ಒಲೆ ಮೇಲೆ ಇಟ್ಟು ಇವಾಗ ಒಂದು ಮೂರಿಂದ ನಾಲ್ಕು ನಿಮಿಷ ಪ್ಲೇಟ್ನ ಮುಚ್ಚಿ ನಾನು ಕ್ರಿಸ್ಪ್ ಆಗೋವರೆಗೂ ಒಂದು ಸೈಡು ಬೇಯಿಸ್ಕೊಂಡಿದ್ದೀನಿ ತುಂಬ ತೆಳುವಾಗಿ ಮಾಡಿರೋ ಕಾರಣ ಒಂದೇ ಸೈಡ್ ಬೇಯಿಸ್ಕೊಂಡ್ರೆ ಸಾಕು ಎರಡೂ ಕಡೆ ಬೇಯಿಸಬೇಕು ಅಂತೇನಿಲ್ಲ ರೊಟ್ಟಿ ಚೆನ್ನಾಗಿ ಕ್ರಿಸ್ಪ್ ಆದ ನಂತರ ಮೇಲುಗಡೆ ಒಂದು ಸ್ವಲ್ಪ ತುಪ್ಪನ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಅನ್ನೋಂಗೆ ಆಗುತ್ತೆ ನನಗೆ ಏಕೆಂದರೆ ಅಕ್ಕಿ ರೊಟ್ಟಿ ಮಾಡಿ ಮಾಡಿ ರೂಢಿ ಅಲ್ವಾ ಜಾಸ್ತಿ ಹಾಗಾಗಿ ಬಿಸಿ ಬಿಸಿ ರವೆ ರೊಟ್ಟಿ ರೆಡಿಯಾಗಿರುತ್ತೆ ಲಂಚ್ ಬಾಕ್ಸಿಗೂ ಹಾಕಿ ಕಳಿಸ್ಬೋದು ಲಂಚ್ ಬಾಕ್ಸಿಗೆ ಹಾಕಿದ್ರಂತೂ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ ಯಾಕೆಂದರೆ ಕ್ರಿಸ್ಪಿ ಆಗಿರುತ್ತೆ ಯೂಶಲಿ ಅಕ್ಕಿ ರೊಟ್ಟಿ ಎಲ್ಲ ಸ್ವಲ್ಪ ತೆಳು ತೆಳುಗೆ ಮಾಡಿರ್ತೀವಿ ಸಾಫ್ಟ್ ಸಾಫ್ಟಾಗಿರುತ್ತೆ ತಿನ್ಬೇಕಾದ್ರೆ ಬಟ್ ರವೆ ರೊಟ್ಟಿ ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ ಅದೇ ರೀತಿ ಒಂದು ಪ್ಯಾನ್ನಲ್ಲೇ ನಾನು ತವಾದಲ್ಲೇನೆ ಇದೇ ರೀತಿ ತಟ್ಟಿ ತಟ್ಟಿ ರೇ ರೊಟ್ಟಿನ ರೆಡಿ ಇದ್ದೀನಿ ಒಂದೇ ಪ್ಯಾನ್ನಲ್ಲಿ ಇದ್ದೀನಿ ಇವತ್ತು ಒಂದು ರೊಟ್ಟಿ ಹಾಕ್ತಾ ಇದ್ದ ಹಾಗೆನೇ ಪ್ಯಾನಿನ ಹಿಂಭಾಗಕ್ಕೆ ಒಂದು ಸ್ವಲ್ಪ ನೀರನ್ನು ಚಿಮುಕ್ಸಿದ್ರೆ ಆ ತವಾ ಏನಿದೆಯಲ್ಲ ಅದು ಸ್ವಲ್ಪ ತಣ್ಣಗಾಗುತ್ತೆ ಆವಾಗ ನಾವು ರೊಟ್ಟಿನ ತಟ್ಬೋದು ಬಿಸಿ ತವಾದಲ್ಲೇ ರೊಟ್ಟಿನ ತಟ್ಟಿ ಮಾಡ್ಕೋತೀನಿ ಅಂದರೆ ಅದು ಆಗಲ್ಲ ಇಷ್ಟು ತೆಳುವಾಗಿ ನಮಗೆ ತಟ್ಟೋದಕ್ಕೆ ಇಲ್ಲಾಂದರೆ ನೀವು ಬಟರ್ ಪೇಪರ್ನ ಅಥವಾ ಹೋಳಿಗೆ ತಟ್ಟೋ ಅಂಥ ಶೀಟ್ ಇರುತ್ತೆ ನೋಡಿ ಅದರಲ್ಲಾದ್ರೂ ಸಹ ಮಾಡ್ಕೋಬೋದು ಬಟರ್ ಪೇಪರು ಮತ್ತು ಹೋಳಿಗೆ ಮಾಡೋ ಶೀಟ್ ಖಾಲಿಯಾಗಿದೆ ಹಾಗಾಗಿ ನಾನು ತವಾದಲ್ಲೇ ರೊಟ್ಟಿನ ತಟ್ಟಿ ಇವತ್ತು ತಿಂಡಿನ ಮುಗಿಸಿದ್ದೀನಿ ಇದಾಗಿತ್ತು ನಮ್ಮ ಮನೆ ಬ್ರೇಕ್ಫಾಸ್ಟ್ ಕಾಂಬಿನೇಷನ್ ನಿಮ್ಮನೆಯಲ್ಲಿ ಏನು ತಿಂಡಿ ಮಾಡಿದ್ರಿ ಕಮೆಂಟ್ ಮಾಡಿ ತಿಳಿಸಿ ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋಲಿ